ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ಸಾಯೋ ತನಕ ಇರ್ತೀನಿ ಅಂದವರು ಅರ್ಧ ಅರ್ಧ ದಾರಿಯಲ್ಲಿ ಬಿಟ್ಟು ಹೋಗ್ತಿದ್ದಾರಾ? ಅಥವಾ ನಿಮ್ಮ ಗಂಡ ಹೆಂಡತಿ ಮಾತು ಕೇಳ್ತಾ ಇಲ್ವಾ? ಒಟ್ಟಿನಲ್ಲಿ ನಿಮ್ಮ ಗಂಡ ಹೆಂಡತಿ ಮನೆಯಲ್ಲಿ ಜಗಳ ಆಗ್ತಿದೆಯಾ? ತುಂಬ ತೊಂದರೆ ಆಗ್ತಾ ಇದೆಯಾ? ಒಟ್ಟಿನಲ್ಲಿ ಬೇರೆ ಒಂದು ಸಂಬಂಧ ಹುಡುಕ್ತಾ ಇದ್ದೀರಾ? ಇಲ್ಲ ನಿಮ್ಮ ಗಂಡ ಬೇರೆ ಒಂದು ಪರಸ್ತ್ರೀ ಸಂಬಂಧ ಇಟ್ಕೊಂಡಿದ್ದಾರಾ? ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ನಿಮ್ಮ ಗಂಡ ನಿಮ್ಮಂತೆ ಆಗ್ತಾರೆ, ನಿಮ್ಮ ಹುಡುಗಿ ನಿಮ್ಮಂತೆ ಆಗ್ತಾರೆ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ನಾನು ಹೇಳೋದಂದರೆ ಈ ಮಂತ್ರ ಬರೆದು ಕೇವಲ ಒಂದೇ ದಿನದಲ್ಲಿ ನಿಮ್ಮ ಪ್ರೀತಿ ವಶಕ್ಕೆ ವೀಕ್ಷಕರೇ. ಜೀವನ ಪೂರ್ತಿ ನಿಮ್ಮನ್ನು ಹುಚ್ಚರಂತೆ ಪ್ರೀತಿಸುತ್ತಾರೆ ವೀಕ್ಷಕರೇ. ಜೀವನ ಪೂರ್ತಿ ಸಾಯೋ ತನಕ ನಿಮ್ಮಂತೆ ಆಗ್ತದೆ ವೀಕ್ಷಕರೇ. ಹೌದಾ? ಯಾವ ಮಂತ್ರ ಅಂದರೆ ವೀಕ್ಷಕರೇ ವೀಕ್ಷಕರೇ ಹೇಳ್ತೀನಿ ನೋಡಿ ವೀಕ್ಷಕರೇ. ಡಿಸ್ಪ್ಲೇ ಕಾಣ್ತಿರ್ಬೋದು ವೀಕ್ಷಕರೇ, ನಿಮಗೆ ಕೈಯಲ್ಲಿ ಒಂದು ಹಾಳೆ, ಬಿಳಿ ಹಾಳೆ ವೀಕ್ಷಕರೇ. ಬಿಳಿ ಹಾಳೆ ಮೇಲೆ ಆ ಮೂರೊಂದು ಮೂರು ಸಂಖ್ಯೆ ಬರೀ, ನಾ ಮೂರೊಂದು ವೀಕ್ಷಕರೇ, ಐದು ಸಂಖ್ಯೆ ಬರೀ ವೀಕ್ಷಕರೇ. ಆ ಸಂಖ್ಯೆ ಯಾವಪ್ಪ ಅಂದರೆ ವೀಕ್ಷಕರೇ, ಮೂರು ಜೀರೋ ನಾಲ್ಕು ಎರಡು ಒಂಬತ್ತು. ಬಿಳಿ ಹಾಳೆ ಮೇಲೆ ಬರೀ ವೀಕ್ಷಕರೇ ಈ ಐದು ಸಂಖ್ಯೆ. ಈ ಐದು ಸಂಖ್ಯೆಯನ್ನು ವೀಕ್ಷಕರೇ ಬರೆದುಬಿಟ್ಟು ವೀಕ್ಷಕರೇ, ಈ ಐದು ಸಂಖ್ಯೆ ಹಿಂದಿನ ಭಾಗದಲ್ಲಿ ಹಿಂದಿನ ಭಾಗದಲ್ಲಿ ನೀವು ಪ್ರೀತಿ ಮಾಡಿದ ಹೆಸರು ವೀಕ್ಷಕರೇ, ಸ್ತ್ರೀ ಮತ್ತು ಪುರುಷ. ಹೌದಾ? ಸ್ತ್ರೀ ಮತ್ತು ಪುರುಷ ಇಬ್ಬರ ಹೆಸರು ವೀಕ್ಷಕರೇ. ಇಬ್ಬರ ಹೆಸರನ್ನು ನೀವು ವೀಕ್ಷಕರೇ ವೀಕ್ಷಕರೇ ಪೆಟ್ರೋಲ್ ಪೆಟ್ರೋಲ್ ಇದೆ ವೀಕ್ಷಕರೇ, ಪೆಟ್ರೋಲ್ ಪೆಟ್ರೋಲ್ ಒಂದು ಕೆ ನೆಲಕ್ಕೆ ಒಂದು ಹಾರ್ಟ್ ಸಿಂಬಲ್ ಮಾಡಿ ವೀಕ್ಷಕರೇ. ಹಾರ್ಟ್ ಸಿಂಬಲ್ ಮಾಡಿ ಹಾರ್ಟ್ ಸಿಂಬಲ್ಗೆ ಬೆಂಕಿ ಹಚ್ಚಿ ವೀಕ್ಷಕರೇ. ಆ ಪೆಟ್ರೋಲ್ ಸಿಂಬಾಲು ಈ ಥರ ಇರಬೇಕು ವೀಕ್ಷಕರೇ. ನಿಮ್ಗೆ ಕಾಣ್ತಿದೆಯಾ ಡಿಸ್ಪ್ಲೇಯಲ್ಲಿ? ಆ ಥರ ಪೆಟ್ರೋಲ್ ಸಿಂಬಲ್. ಹೌದಾ? ಪೆಟ್ರೋಲ್ ಸಿಂಬಲ್ ಹಚ್ಚಿನಲ್ಲಿ ಬೆಂಕಿ ಹಚ್ಚಿ ವೀಕ್ಷಕರೇ, ಈ ಥರ ಬರ್ತದೆ ವೀಕ್ಷಕರೇ. ಈ ಥರ ಬಂದ ಮೇಲೆ ನಡು ವೀಕ್ಷಕರೇ, ಹಾರ್ಟ್ ನಡುವೆ ಈ ಒಂದು ಹಾಳೆ ಇಡಿ ವೀಕ್ಷಕರೇ, ಪೇಪರ್ ಅಂದರೆ ಇಬ್ಬರ ಹೆಸರು ಬರೆದುಬಿಟ್ಟು ಐದು ಸಂಖ್ಯೆ ಬರೀ ವೀಕ್ಷಕರೇ, ಬರೆದುಬಿಟ್ಟು ಇಡಿ ವೀಕ್ಷಕರೇ. ಇಟ್ಟಾದಂಥ ವೀಕ್ಷಕರೇ, ಅದರ ಮುಂದೆ ಒಂದು ಮಂತ್ರ ಇಡಿ ವೀಕ್ಷಕರೇ. ಹೌದಾ? ಯಾವ ಮಂತ್ರ ಅಂದರೆ ವೀಕ್ಷಕರೇ, ಓಂ ಅಷ್ಟಗಾಯತ್ರಿ, ಓಂ ಸರ್ವಗಾಯತ್ರಿ, ಓಂ ಕಾಮದೇವಿ ವಶಂ ವಶಂ ವಶಂ. ಈ ಮಂತ್ರ ಏಳು ಬಾರಿ ಹೇಳಿ ವೀಕ್ಷಕರೇ. ಏಳು ಬಾರಿ ಹೇಳಿದ ನಂತರ ವೀಕ್ಷಕರೇ, ಹಾಗೆ ಹಿಂದೆ ತಿರುಗಲಾರದೆ ಮನೆಗೆ ಹೋಗಿ ವೀಕ್ಷಕರೇ, ಹೋಗಿ ಸ್ನಾನ ಮಾಡಿ ವೀಕ್ಷಕರೇ. ಈ ಒಂದು ಸಣ್ಣ ಸಣ್ಣ ತಂತ್ರ ಯಾವಾಗ ಇಲ್ಲಿ ಮಾಡಿ ಅಂತ ವೀಕ್ಷಕರೇ ಹೇಳ್ತೀನಿ ವೀಕ್ಷಕರೇ. ಶನಿವಾರ ರಾತ್ರಿ ಏಳು ಗಂಟೆ ಮಾಡಿ ವೀಕ್ಷಕರೇ. ಹೌದಾ? ಶನಿವಾರ ರಾತ್ರಿ ಏಳು ಗಂಟೆ ಮಾಡಿ ವೀಕ್ಷಕರೇ. ಹೌದಾ? ತಂತ್ರ ಮಾಡಿದ ತಕ್ಷಣ ವೀಕ್ಷಕರೇ ಮನೆಗೆ ಸ್ನಾನ ಮಾಡಿ ವೀಕ್ಷಕರೇ. ಸ್ನಾನ ಮಾಡಿದ ತಕ್ಷಣ ವೀಕ್ಷಕರೇ, ಬೆಳಗ್ಗೆ ಅಂದರೆ ಒಂದು ದಿನಕ್ಕೆ ಅವರಿಗೆ ವಶ ಆಗ್ತದೆ ವೀಕ್ಷಕರೇ. ಒಂದು ದಿನ, ಕೇವಲ ಒಂದೇ ದಿನಕ್ಕೆ ನಿಮ್ಮ ಪ್ರೀತಿಯಲ್ಲಿ ಬೀಳ್ತದೆ ವೀಕ್ಷಕರೇ. ಸಾಯೋ ತನಕ ನಿಮ್ಮಂತೆ ನಿಮ್ಮಂತೆ ಇರ್ತದೆ ವೀಕ್ಷಕರೇ. ಹೇಗಿರ್ತದೆ ಅಂದರೆ, ನೀವು ಬಾಂದ್ರೆ ಬರಬೇಕು, ಹೋಗೊಂಡು ಹೋಗಬೇಕು, ಒಟ್ಟಿನಲ್ಲಿ ನೀವು ಹಾಕಿದ್ದೀರಿ ಅವ್ರು ದಾಟಾಡು ವೀಕ್ಷಕರೇ. ಆ ರೀತಿ ಒಂದು ಸಣ್ಣ ತಂತ್ರ ವೀಕ್ಷಕರೇ ಮಾಡಿ ನೋಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ತೊಂದರೆ ತಕ್ಕ ಯಾವುದು ಬರಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ನಾನು ಹೇಳೋ ಒಂದು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವ್ರ mobile number nine double eight six five one nine four five zero ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ಆರ್ಥಿಕ ಸಮಸ್ಯೆ ಇದ್ದರೂ ಬೇಗನೆ ಕಾಲ್ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂತಿ ಸಮಸ್ಯೆ, ಅಡು ಮಕ್ಕಳ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಕೋರ್ಟ್ ಕೇಸ್, ಸಾಲ ಬಾಧೆ, ಹೌದಾ, ಸಂತಾನ ಸಮಸ್ಯೆ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು ಅಥವಾ ನೇರವಾಗಿ ಭೇಟಿ ಆಗಿರ್ಬೋದು ವೀಕ್ಷಕರೇ. ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.